ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ಇವಾಗ ಪ್ರೆಸೆಂಟಾಗಿ ನಾವು ಮಂಗಳೂರು ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಮಾರ್ನಿಂಗ್ ರೈಡ್ ಮಾಡ್ತಾ ಇರೋದು ನೋಡಿ. ಮುಂಜಾನೆ ಇವಾಗ ಬೆಳಗ್ಗೆ ಟೈಮ್ ಬಂದ್ಬಿಟ್ಟು 7 ಗಂಟೆ ನೋಡಿ. ಇದು ಬಸ್ ಸ್ಟ್ಯಾಂಡು ಎಂಟ್ರಿ, ಒಳಗಡೆ ಹೋಗೋಣ. ಮಾರ್ನಿಂಗಲ್ಲಿ ಯಾವ ಬಸ್ ಗಾಡಿಗಳು ಇಲ್ಲಿಂದ ಮೂವ್ ಆಗ್ತಾ ಹೋಗ್ತಾರೆ ನೋಡ್ಕೋಬೇಕು. 7 ಗಂಟೆ ಟೈಮ್, ಎಕ್ಸಾಕ್ಟ್ ಟೈಮ್ 7 ಗಂಟೆ ನೋಡಿ. ಇದು ಎಂಟ್ರಿಂದ ಒಳಗಡೆ ಹೋಗ್ತಾ ಇರೋದು. ಸೊ ಆಲ್ಮೋಸ್ಟ್ ಇಲ್ಲಿ ನಮಗೆ KSRTC ಗಾಡಿನೇ ಕಾಣೋದು ಇಷ್ಟೊತ್ತಿನಾಗ. ಬೇರೆ ಗಾಡಿ ಅಂದರೆ ಬೇರೆ ಸ್ಟೇಟ್ ಇದಕ್ಕೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಕಡೆ ಹೋಗೋವೆಲ್ಲ ಯಾವುದು ಉತ್ತರ ಕನ್ನಡ ಕಡೆ ಹೋಗೋ ಗಾಡಿಗಳು ಕಾಣಿಸಲ್ಲ, ಅಪರೂಪ, ಸ್ವಲ್ಪ ಕಮ್ಮಿ, ಒಂದು ಎರಡು ಗಾಡಿ ಸಿಗ್ಬೋದು ಅಷ್ಟೇ. ನೋಡಿ, ಇಲ್ಲಿ ಮೈಸೂರು ಗಾಡಿ ಇದೆ ಮುಂದೆ, ಮೈಸೂರು ಫಸ್ಟ್ ಡಿಪೋ ಗಾಡಿ. ಅದಾಗಿಂದ ಇಲ್ಲಿ ನೋಡಿ, ಈ ಕಡೆ ಬಂದ್ಬಿಟ್ಟು ಹಾಸನ ಬೆಂಗಳೂರು ಗಾಡಿ, ಸಕಲೇಶ್ಪುರ ಹಾಸನ ಬೆಂಗಳೂರು ಮೈಸೂರು ಥರ್ಡ್ ಡಿಪೋ ಗಾಡಿ, ಸಾರಿ ಮಂಗಳೂರು ಥರ್ಡ್ ಡಿಪೋ ಗಾಡಿ ನೋಡಿ. ಮೈಸೂರು ಅಂತ ಗೊತ್ತಿಲ್ಲ, ಪಕ್ಕದಲ್ಲಿ ಮೈಸೂರು ಇದೆಯಲ್ಲ, ಅದಕ್ಕಾಗಿ ಮೈಸೂರು ಅಂತ ಗೊತ್ತು. ನೋಡಿ, ಅಲ್ಲಿ ಏನು ಬ್ಲೂ ಕಲರ್ ಕಾಣೋ ಗಾಡಿ ಸರ್, ಎಲ್ಲ ಗಾಡಿ ಬಂದ್ಬಿಟ್ಟು ಅವು ಕಾಸರಗೋಡು ಗಾಡಿ ನೋಡಿ. ನೋಡಿ, ಮಂಗಳೂರು ಮೈಸೂರು ವಾಯ ಬಂದ್ಬಿಟ್ಟು ಪುತ್ತೂರು, ಸುಳ್ಯ, ಮಡಿಕೇರಿ, ಪಿರಿಯಾಪಟ್ಟಣ, ಹುಣಸೂರು, ಮೈಸೂರು ಫಸ್ಟ್ ಡಿಪೋ ಗಾಡಿ. ಅದಾಗಿ ಇಲ್ಲಿ ಮೈಸೂರು ಥರ್ಡ್ ಡಿಪೋ ಗಾಡಿ ಇದೆ, ಬೋರ್ಡ್ ಇಲ್ಲ, ಯಾವುದಂತ ಗೊತ್ತಿಲ್ಲ. ಮಂಗಳೂರು ಥರ್ಡ್ ಡಿಪೋ ಗಾಡಿ. ಪಕ್ಕದಲ್ಲೇ ಬಂದ್ಬಿಟ್ಟು ಮಂಗಳೂರು ಧರ್ಮಸ್ಥಳ ಎಕ್ಸ್ಪ್ರೆಸ್ ಗಾಡಿ ನೋಡಿ, ಮಂಗಳೂರು ಫಸ್ಟ್ ಡಿಪೋ ಗಾಡಿ. ಇಲ್ಲಿ ಗಾಡಿ ಮಂಗಳೂರು ಧರ್ಮಸ್ಥಳ ಎಕ್ಸ್ಪ್ರೆಸ್ ಅಂದರೆ ಸಣ್ಣ ಪುಟ್ಟ ಊರುಗಳೆಲ್ಲ ಸ್ಟಾಪ್ ಇರುತ್ತೆ, ಅದು ಬಿಟ್ಟರೆ ಬೇರೆ ಎಲ್ಲೇ ಇರಲ್ಲ. ಅವೆಲ್ಲ ಲೋಕಲ್ ಗಾಡಿನ ಸೈಡ್ ಹೋಗ್ತಾ ಇರ್ತವೆ. ಇವೆಲ್ಲ ಬಂದು ಈಗ ನಮ್ಮ ಗಾಡಿಗಳು, ನಮ್ಮ ಕಡೆ ಬಂದಿರೋ ಗಾಡಿಗಳೆಲ್ಲ ಬಂದು ಇಲ್ಲಿ ಆಲ್ಟಿಂಗ್ ಆಗಿರ್ತವೆ. ಇವಾಗ ಸಂಜೆ ಹೋಗೋದು ಇರ್ತವೆ, ಆಮೇಲೆ ಮತ್ತು ಈ ಹೋಗೋವೂ ಇರ್ತವೆ, ನೈಟ್ ಬಂದು ಆಲ್ಟಿಂಗ್ ಆಗೋದು. ನೋಡಿ, ಓಲೋ ಗಾಡಿ ಮಂಗಳೂರು ಬೆಂಗಳೂರು ಗಾಡಿ, ಮಂಗಳೂರು ಬೆಂಗಳೂರು ವಾಯ ಬಂದ್ಬಿಟ್ಟು ಸಕಲೇಶ್ಪುರ ಹಾಸನ ಬೆಂಗಳೂರು ಮಂಗಳೂರು ಸೆಕೆಂಡ್ ಡಿಪೋ. ನೋಡಿ, ಇಲ್ಲಿರೋದು ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಮಂಗಳೂರು ಹಾನಗಲ್, ಹಾನಗಲ್ ಡಿಪೋ ಗಾಡಿ ನೋಡಿ. ವಯಾ ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, 1 ಅವರ್ ಕುಮಟಾ, ಸಿರ್ಸಿ, ಹಾನಗಲ್. ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಮಂಗಳೂರು ಹುಬ್ಳಿ ಸವದತ್ತಿ ಗಾಡಿ. ಈಗ ಪಾಯಿಂಟ್ ಆಗ್ತದಾನೆ. ಎರಡು ಗಾಡಿ ಬಂದಿರೋದು, ಇನ್ನೊಂದು ಗಾಡಿ ಇದೆ, ಫಸ್ಟ್ ಗಾಡಿ ಅದು ಹೋಗ್ತಾ ಇರೋದು ಇವಾಗ. ಮಂಗಳೂರು ಹುಬ್ಳಿ ಸವದತ್ತಿ ವಾಯ ಬಂದ್ಬಿಟ್ಟು ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, 1 ಅವರ್ ಸಿರ್ಸಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ. ನೋಡಿ, ಈಗ ಫಸ್ಟ್ ಗಾಡಿ ಪಾಯಿಂಟ್ ಆಗ್ತದಾನೆ. ಇನ್ನೂ ಎರಡು ಗಾಡಿ ಅಲ್ಲಿದೆ, ಇನ್ನೂ ಒಂದು ಗಾಡಿ ಅದು ಹಾಕಿಲ್ಲ ಪಾಯಿಂಟಿಗೆ. ಇಲ್ಲಿ ಬಂದಿರೋ ನೋಡಿ ಮಂಗಳೂರು ಗಾಡಿ ಸೆಕೆಂಡ್ ಡಿಪೋ ಗಾಡಿ, ಮಂತ್ರಾಲಯ ಮಂಗಳೂರು ಗಾಡಿ ನೋಡಿ ಈಗ ಬಂದಿರೋದು 7 ಗಂಟೆಗೆ. ಮಂತ್ರಾಲಯ ಬಂದು ಸಾಯಂಕಾಲ ಒಂದು ಅಲ್ಲೇ 7 ಗಂಟೆಗೆ ಬಿಡ್ತಾನೆ ಅನ್ಕೊತೀನಿ. 12 ಅವರ್ ಜರ್ನಿ ನೋಡಿ. ಮಂತ್ರಾಲಯ, ಬಳ್ಳಾರಿ, ಚಿತ್ರದುರ್ಗ, ಮೈಸೂರು ನೋಡಿ. ಅದಾದ ಇಲ್ಲಿ ಗ್ರಾಮಾಂತರ ಸಾರಿಗೆ ಇದು. ಗ್ರಾಮಾಂತರ ಸಾರಿಗೆ ಅನ್ನೋಕ್ಕಿಂತ ಹಿಂದೆ ಬೋರ್ಡ್ ಇದೆ. ಮಂಗಳೂರು ಅಡ್ಯಾರ್ ಪದವು ಅಂತ ನೋಡಿ. ಅಂದರೆ ಸಿಟಿ ಬಸ್ ಲೆಕ್ಕ ಅನ್ಕೊಂತೀನಿ ನಾನು. ಲಾಲ್ಬಾಗ್, ಪಡಿಕಲ್, ಅಡ್ಯಾರ್, ಒಳಚಿಲ್, ಮೈಲ್ಪುರದಲ್ಲಿ ಮಂಗಳೂರು ತರ್ಡ್ ಡಿಪೋ ನೋಡಿ. ಇಲ್ಲಿ ಏನು ನಿಂತಿದೆ ಈ ಗಾಡಿಗಳು, ಒಂದು ಸಲ ತೊಗೊಂಬಿಡ್ತೀನಿ ಯಾಕೆ ಹುಟ್ಟು. ಬ್ಯಾಕ್ ಸೈಡಾಗ ಆಲ್ಮೋಸ್ಟ್ ಕಾಣೋದು, ಬಟ್ ಫ್ರಂಟಲ್ಲಿ ಕಾಣಲ್ಲ. ನೋಡೇ ಬಿಡೋಣ ಒಂದ್ಸಲ. ಫ್ರಂಟಲ್ಲಿ ಅಂದರೆ ಮತ್ತೆ ಮುಂದೆ ಹೋಗ್ಬೇಕು. ಅದು ಬೋರ್ಡುಗಳು ಇದಾವೋ ಇಲ್ಲ ಗೊತ್ತಿಲ್ಲ, ಒಂದ್ಸಲ ಯಾವ್ದಾದ್ರು ಚೆಕ್ ಮಾಡಿಬಿಡುವ. ನೋಡಿ, ಮೈಸೂರು ಗ್ರಾಮಾಂತರ ವಿಭಾಗ ಹುಣಸೂರು ಡಿಪೋ ಇದು. ಅಂದರೆ ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ. ಮೋಸ್ಟ್ಲಿ ನೈಟ್ ಬಂದಿದೆ ಅಂದ್ಕೊತೀನಿ, ಯಾಕಂದರೆ ನಾವು ರಾತ್ರಿ 10 ಗಂಟೆವರೆಗೂ ಬಸ್ ಸ್ಟ್ಯಾಂಡಲ್ಲೇ ಇದ್ವಿ. ಇಲ್ಲಿ ಯಾವುದೇ ರೀತಿ ಗಾಡಿ ಕಾಣಿಸಿಲ್ಲ. ಈಗ ಬಂದಿದೆ ಅಂದರೆ ನೈಟ್ ಏನಾರು ಬಂದಿರ್ಬೋದು. ಮೋಸ್ಟ್ಲಿ ಬೋರ್ಡ್ ಇರಲ್ಲ, ಯಾಕಂದರೆ ಇದು ಎಲೆಕ್ಟ್ರಿಕಲ್ ಬೋರ್ಡ್ಗಳಲ್ವ. ಎಸ್, ಮೈಸೂರು ಮಂಗಳೂರು ಹುಣಸೂರು ಡಿಪೋ. ಅದಾಗಿನ ಪಕ್ಕದಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ಯಲ್ಲಾಪುರ ಡಿಪೋ ಗಾಡಿ ನೋಡಿ. ಹುಬ್ಬಳ್ಳಿ ಮಂಗಳೂರು, ಹುಬ್ಬಳ್ಳಿ, ಮುಂಡಗೋಡು, ಸಿರ್ಸಿ, ಕುಮಟಾ, ಹೊನ್ನಾವರ್, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು, ಯಲ್ಲಾಪುರ ಡಿಪೋ ಗಾಡಿ, ನೈಟ್ ಆಡಿಂಗ್ ಗಾಡಿ ಇದು. ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಇದನ್ನು ಮಂಗಳೂರು ಗಾಡಿ, ರೋಣ ಡಿಪೋ ನೋಡಿ, ರೋಣ ಮಂಗಳೂರು ಗಾಡಿ ಇದು. ಮಂಗಳೂರು, ರೋಣ, ಹುಬ್ಬಳ್ಳಿ, ಸಿರ್ಸಿ, ಕುಮಟಾ, ಹೊನ್ನಾವರ್, ಉಡುಪಿ, ಕುಂದಾಪುರ, ಮಂಗಳೂರು, ರೋಣ ಡಿಪೋ ಗಾಡಿ. ಪಕ್ಕದಲ್ಲಿರೋ ಗಾಡಿ ಮಂಗಳೂರು ಬಾಗಲಕೋಟೆ ಗಾಡಿ ನೋಡಿ, ಬಾಗಲಕೋಟೆ ಡಿಪೋ, ಮಂಗಳೂರು, ಉಡುಪಿ, ಬಾಗಲಕೋಟೆ, ಕುಂದಾಪುರ. ಇದು ಇಲ್ಲಿರೋ ಗಾಡಿನೇ ಯಲ್ಲಾಪುರ ಡಿಪೋ ಗಾಡಿ ಇದನ್ನು. ಇದು ಯಲ್ಲಾಪುರ ಮಂಗಳೂರು ಗಾಡಿನೇ ಇದನ್ನು. ಹುಬ್ಬಳ್ಳಿ, ಮುಂಡಗೋಡು, ಸಿರ್ಸಿ, ಉಡುಪಿ, ಕುಮಟಾ, ಕುಂದಾಪುರ, ಮಂಗಳೂರು ಗಾಡಿ. ಇದು ಪಕ್ಕದಲ್ಲಿರೋ ಗಾಡಿನೇ ಯಲ್ಲಾಪುರ ನೋಡಿ. ಮಂಗಳೂರು ಗಾಡಿ ಯಲ್ಲಾಪುರದಿಂದ ಯಲ್ಲಾಪುರ ಡಿಪೋ ಹುಬ್ಬಳ್ಳಿ ಮಂಗಳೂರು ಆಪರೇಟರ್ ಗಾಡಿ ನೋಡಿ. ಇಲ್ಲೇ 3 ಗಾಡಿ ಕಾಣಿಸ್ತದೆ ಸೇಮ್. ಇದನ್ನು ಯಲ್ಲಾಪುರ ಡಿಪೋನೇ. ಈಗೆಲ್ಲ ಡೇ ಸರ್ವಿಸ್ ಬಂದಿರೋ ಗಾಡಿಗಳು ಇವು ಹೋಗ್ತಾ ಅನ್ಕೊತೀನಿ. ಅದಾಗಿಂದ ಇಲ್ಲಿ ನೋಡಿ, ಮುದ್ದೇಬಿಹಾಳ ಉಡುಪಿ, ಮುದ್ದೇಬಿಹಾಳ ಮಂಗಳೂರು ಗಾಡಿ ಇದು. ಇನ್ನೊಂದು ಗಾಡಿ ಬರ್ಬೇಕು ಅನ್ಕೊತೀನಿ, ಬಂದಿದ್ದಿಲ್ಲ ಗೊತ್ತಿಲ್ಲ. ಎರಡು ಟೋಟಲ್ ಇವರು ಎರಡು ಗಾಡಿ, ಒಂದು ಗಾಡಿ ಮುದ್ದೇಬಿಹಾಳ ಮಂಗಳೂರು 40 ಹೋಗೋದು, ಇನ್ನೊಂದು ಗಾಡಿ ಮಂಗಳೂರು ಮುದ್ದೇಬಿಹಾಳ ಬಂದಿದ್ದು. ಈ ಮುದ್ದೇಬಿಹಾಳಿಂದ ಬಂದಿರೋ ಗಾಡಿ ನೋಡಿ ಇದು. ಮುದ್ದೇಬಿಹಾಳ, ಬಾಗಲಕೋಟ್, ಗದ್ದನಕೇರಿ ಕ್ರಾಸ್, ನವಲಗುಂದ, ನರಗುಂದ, ಹುಬ್ಬಳ್ಳಿ, Sirsi, Kumta, Kundapura, Mangaluru, Muddebihal depot ಗಾಡಿ. ಅದಾಗಿನ ತಾಳಿಕೋಟೆ ಬಸ್ ಇದೆ ನೋಡಿ ಇಲ್ಲಿ ಪಕ್ಕದಲ್ಲಿ. ತಾಳಿಕೋಟೆ ಉಡುಪಿ ಮಂಗಳೂರು ಗಾಡಿ. ತಾಳಿಕೋಟೆ, ಮುದ್ದೇಬಿಹಾಳ, ಇಳಕಲ್, ಗಜೇಂದ್ರಗಡ, ಗದಗ, ಶಿರಸಿ, ಅಂದರೆ ಹುಬ್ಳಿ ಟಚ್ ಇಲ್ಲ. ಗದಗ, ಶಿರಸಿ, ಕುಮಟಾ, ಹೊನ್ನಾವರ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು, ತಾಳಿಕೋಟೆ ಡಿಪೋ ಗಾಡಿ ಇದು. ಅದ್ರ ಪಕ್ಕದಲ್ಲಿ ನೋಡ್ರಿ ಹನುಮನಾಳ್ ಗದಗ ಇದೆ. ಹನುಮನಾಳ್ ಗದಗ ಮಂಗಳೂರು ರೋಣ ಡಿಪೋ ಗಾಡಿ ಇದನ್ನು. ಹನುಮನಾಳ್, ರೋಣ, ಲಕ್ಷ್ಮೇಶ್ವರ, ಸವಣೂರು, ಶಿರಸಿ, ಕುಮಟಾ, ಹೊನ್ನಾವರ, ಕುಂದಾಪುರ, ಭಟ್ಕಳ, ಉಡುಪಿ, ಮಂಗಳೂರು, ರೋಣ ಡಿಪೋ ಗಾಡಿ. ಇದನ್ನು ಹುಬ್ಳಿ ಟಚ್ ಇಲ್ಲ ನೋಡಿ ಗಾಡಿ, ಹುಬ್ಳಿ ಟಚ್ ಎಲ್ಲನೇ ಬರೋ ಗಾಡಿ ಇದನ್ನು. ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಮಾಗಡಿ ಗಾಡಿ ನೋಡಿ. ಒಂದು ಗಾಡಿ ನೈಟ್ ಬಂದಿದ್ದು, ನೈಟ್ ಹೋಯ್ತು ನೆನಪಿದ್ಯಾ? ಆ ಗಾಡಿ ಅದ ಇದು. ಇನ್ನೊಂದು ಗಾಡಿ ಇದು ಬಂಟಿ ಬಡಿ. ಇದು ನೈಟ್ ಬಂದು ಡೇ ಹೋಗೋದು, ನೈಟ್ ಬಂದು ನೈಟ್ ಹೋಗೋದು ವಾಪಸ್, ಡೇ ಸರ್ವಿಸ್, ಡೇ ಆಟಿಂಗ್ ಗಾಡಿ ಇದು. ಮಾಗಡಿ ಬೆಂಗಳೂರು ಮಂಗಳೂರು ಗಾಡಿ ಇದು, ವಯಾ ಬೆಂಗಳೂರು, ಸಕಲೇಶ್ಪುರ, ಹಾಸನ, ಮಂಗಳೂರು. ಗುಳೇದಗುಡ್ಡ ಬಾದಾಮಿ, ಗುಳೇದಗುಡ್ಡ ಬಾದಾಮಿ, ಕೆರೂರು ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಮುಂಡಗೋಡು, ಶಿರಸಿ, ಕುಮಟಾ, ಹೊನ್ನಾವರ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ. ಗುಳೇದಗುಡ್ಡ ಡಿಪೋ ಗಾಡಿ ನೋಡಿ, BS6 ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂಗಳೂರು ಫಸ್ಟ್ ಡಿಪೋ ನೋಡಿ. ಈ ಕಡೆ ನಮ್ಗೆ ಕಾಣಿಸ್ತೈತಲ್ಲ ಇಲ್ಲಿ, ಇದು ಮಂಗಳೂರು ಫಸ್ಟ್ ಡಿಪೋ ಈ ಕಡೆ ಇರೋದು ನೋಡಿ. ಅಲ್ಲಿ ಬರ್ತಾ ಇರೋದು ಮೈಸೂರು ಗಾಡಿ, ಕುಂದಾಪುರ ಮೈಸೂರು, ಕುಂದಾಪುರ ಮೈಸೂರು ಇದೆ. ಆಮೇಲೆ ಇಲ್ಲಿ ಮಂಡ್ಯ ಗಾಡಿ ಹೋಗ್ತದೆ ನೋಡಿ. ಅದು ಮಂಡ್ಯ ಗಾಡಿ ನೋಡಿ. ಅರ್ಧ ಇಲ್ಲಿಂದ ಕೇರಳ ಹೋಗಿ ಕೇರಳದಿಂದ ಬರುತ್ತೆ ವಾಪಸ್ ಆ ಕಡೆಯಿಂದ. ಬಟ್ ಅದು ಜಸ್ಟ್ ಇಲ್ಲೇ ಸಿಗುತ್ತೆ, ಇದೆ ತೋರಿಸ್ತೀನಿ ನಿಮಗೆ ಗಾಡಿನ. ಇಲ್ಲೇ ನೋಡಿ, ಇವೆಲ್ಲ ಗಾಡಿಗಳು ಏನು ಬ್ಲೂ ಕಲರ್ ಕಾಣಿಸ್ತದೆ ಎಲ್ಲ ಕಾಸರಗೋಡು ಗಾಡಿ ಅವು. ನೋಡಿ, ಇಲ್ಲಿ ಸವದತ್ತಿ ಗಾಡಿ ಇನ್ನೊಂದು ಗಾಡಿ, ಒಂದು ಗಾಡಿ ಪಾಯಿಂಟ್ ಇದೆ, ಇನ್ನೊಂದು ಗಾಡಿ ಇದು ಅರ್ಕಲೂರು ಗಾಡಿ ನೋಡಿ. ಅದೇ ನಿನ್ನೆ ಒಂದು ನೋಡಿದ್ವಿ, ಅದೇ ಟೈಪ್ ಸೇಮ್ ಇದೆ. ಈ ಗಾಡಿ ಬಂದ್ಬಿಟ್ಟು ಡೇ ಆಟಿಂಗಿದ್ದು ನೈಟ್ ಹೋಗುತ್ತೆ ಮತ್ತೆ ಬೆಂಗಳೂರು ಅರ್ಕಲಗೂಡು ನೋಡಿ. ಇಲ್ಲಿರೋ ಗಾಡಿ ಬಂದು ಬೆಂಗಳೂರು ಹಾಸನ ಮಂಗಳೂರು ಹೊಳೆನರಸೀಪುರ ಗಾಡಿ ಡಿಪೋ ಗಾಡಿ ನೋಡಿ. ಇದು ರೀಸೆಂಟ್ಲಿ ಬಂದಿರೋ ಗಾಡಿ ನೋಡಿ. ಇಲ್ಲಿ ಬರ್ತಾ ಇದೆ ಗಾಡಿ ಬೆಂಗಳೂರು. ಮೊನ್ನೆ ಈ ಒಂದು ವಾರದಿಂದ ಉದ್ಘಾಟನೆ ಆಯಿತು ಗಾಡಿ, ಲೋಕಾರ್ಪಣೆ ಆಯಿತು ಇದು. ಅಂಬಾರಿ ಉತ್ಸವ ಗಾಡಿ, 640 ಗಾಡಿ, ಬೆಂಗಳೂರು ಫೋರ್ತ್ ಡಿಪೋ ಗಾಡಿ ನೋಡಿ. ಆಮೇಲೆ ಇದು ಕುಂದಾಪುರ ಉಡುಪಿ ಮಂಗಳೂರು ಮಡಿಕೇರಿ ಮೈಸೂರು ಗಾಡಿ, ಕುಂದಾಪುರ ಡಿಪೋ ಗಾಡಿ ಹೋಗ್ತಾರೆ ನೋಡಿ. ಇಲ್ಲಿ ರಾಜಹಂಸ ದಾವಣಗೆರೆ, ರಾಜಹಂಸ ಸ್ಲೀಪರ್ ಗಾಡಿ ಒಂದು ದಾವಣಗೆರೆ ಡಿಪೋ, ದಾವಣಗೆರೆ ಮಂಗಳೂರು NPI hospital.
ದಾವಣಗೆರೆ ಈ 7:10 ಟೈಮ್, ಈ ಟೈಮಿಗೆ ಬಂದಿರೋ ಗಾಡಿ. ಸರ್ ಸರ್ ಮುಂದೆ ಹೋಗಿ ಹಿಂದೆ ಬನ್ನಿ, ಬಸ್ ಇದೆ. ಗಾಡಿ ರಿವರ್ಸ್ ಹೊಡಿತಾ ಇದ್ದಾರೆ ದಾವಣಗೆರೆ ಗಾಡಿ. ಇಲ್ಲಿ ಬರ್ತಾರೆ ಗಾಡಿ ಸುಬ್ರಹ್ಮಣ್ಯ ಮಂಗಳೂರು ನೋಡಿ. ಸುಬ್ರಹ್ಮಣ್ಯ, ಕಡಬ, ಅವಂಗು, ಉಪ್ಪಿನಂಗಡಿ, ಮಂಗಳೂರು. ಮಂಗಳೂರು ಫಸ್ಟ್ ಡಿಪೋ ಗಾಡಿ ಡಿಪೋದಿಂದ ಬರ್ತಾ ಇದೆ ಇವಾಗ. ಡಿಪೋದಿಂದ ಚೆಕ್ಔಟ್ ಆಗ್ತಾದೆ ಗಾಡಿ. ಸುಬ್ರಹ್ಮಣ್ಯ ಹೋಗುತ್ತೆ ಗಾಡಿ ಇವಾಗ. ಈಗ ಮಂಡ್ಯ ಇತ್ತು, ಮತ್ತೆ ಹೋಯ್ತಲ್ಲಪ್ಪ ಸರಿ. ಇದು ಬಂದ್ಬಿಟ್ಟು ಮಂಗಳೂರು ಫಸ್ಟ್ ಡಿಪೋ ಗಾಡಿ. ಇಲ್ಲಿ ನೋಡಿ, ಮಂಗಳೂರು ಶಿವಮೊಗ್ಗ ಹೊಸಪೇಟೆ ಗಾಡಿ ಇದೆ ಇಲ್ಲಿ. ನೋಡಿ, ಮಂಗಳೂರು 2:30ಕ್ಕೆ ಬಿಡುತ್ತೆ ಅನ್ಕೋತೀನಿ ಇಲ್ಲಿ. ಹಾಂ, 2:30. ಮಂಗಳೂರು, ಉಡುಪಿ, ಕುಂದಾಪುರ, ತೀರ್ಥಹಳ್ಳಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ. ಹೊಸಪೇಟೆ ಡಿಪೋ ಗಾಡಿ ನೋಡಿ ಇದು. ನೈಟ್ ಹೋಗುತ್ತೆ, ನೈಟ್ ಮಧ್ಯಾಹ್ನ ಟೈಮ್ ಬಿಡುತ್ತೆ ಇಲ್ಲಿಂದ. ಆಮೇಲೆ ಇಲ್ಲಿ ನೋಡಿ, ಬಳ್ಳಾರಿ ಮಂಗಳೂರು, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ಇದು. ಬಳ್ಳಾರಿ, ಚಳ್ಳಕೆರೆ, ಚಿತ್ರದುರ್ಗ, ಶಿವಮೊಗ್ಗ, ತೀರ್ಥಹಳ್ಳಿ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ. ಅದಾಗಿ ಈ ಕಡೆ ಬಂದ್ಬಿಟ್ಟು 42 ಮಂಗಳೂರು ನೋಡಿ. ಅಲ್ಲಿ ಹೇಳಿದ್ನಲ್ಲ, ಇವಾಗ BS4 ಗಾಡಿ ಬಿಟ್ಟು, ನಾರ್ಮಲಾಗಿ BS6 ಗಾಡಿ ಇದು, ಇವತ್ತು BS4 ಗಾಡಿ ಬಿಟ್ಟಿದ್ದಾನೆ. 42 ಮುದ್ದೇಬಿಹಾಳ್ ಮಂಗಳೂರು ವಯ ಬಂದ್ಬಿಟ್ಟು 42 ಮುದ್ದೇಬಿಹಾಳ್, ಆಲಮಟ್ಟಿ, ಬಾಗಲಕೋಟೆ, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ, ಹೊನ್ನಾವರ್, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು. ಮುದ್ದೇಬಿಹಾಳ ಡಿಪೋ ಗಾಡಿ ನೋಡಿ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ರೋಣ ಡಿಪೋ ಗಾಡಿ, ರೋಣ ಮಂಗಳೂರು ಇವಾಗ ಜಸ್ಟ್ ಬಂದಿರೋ ಗಾಡಿ ಇದು. ಗಜೇಂದ್ರಗಡ, ಸಾರಿ ರೋಣ ಅಲ್ಲ, ಗಜೇಂದ್ರಗಡ ಮಂಗಳೂರು ಗಾಡಿ. ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಸೇಮ್ ರೂಟ್. ಈ ಮುದ್ದೇಬಿಹಾಳ ರೂಟ್ ಏನೈತೆ ಇದು ಎರಡು ಒಂದೇ ರೂಟ್ ನೋಡಿ. ಅಂಕೋಲಾ, ಕುಮಟಾ, ಹೊನ್ನಾವರ್, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ. ಇಲ್ಲಿರೋ ಬಂದ್ಬಿಟ್ಟು ಗಂಗಾವತಿ ಮಂಗಳೂರು ಗಾಡಿ ಇದು. ಕಡೆಯಿಂದ ಬರುವ ಗಂಗಾವತಿ, ಹಾಂ, ಅಲ್ಲೊಂದು ಬರ್ತಾ ಇದೆ. ಅದು ಸಿಂದಗಿ ಮಂಗಳೂರು ಗಾಡಿ ನೋಡಿ, ಇವತ್ತರ ಗಾಡಿ. ಸಿಂದಗಿ ಬಿಜಾಪುರ ಮಂಗಳೂರು, ಸಿಂದಗಿ ಬಿಜಾಪುರ, ಗದಗ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಸಿರ್ಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು ಎಲ್ಲ ಸಿಂದಗಿ ಡಿಪೋ ಗಾಡಿ. ಇಲ್ಲಿ ಒಂದು ಬರ್ತಾ ಇದೆ, ಅದು ಗಾಡಿ ಬಂದ್ಬಿಟ್ಟು ನೋಡಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಅದು ಕೊಪ್ಪಳ ಗಾಡಿ ಜಸ್ಟ್ ಈಗ ಬಂದಿರೋದು. ಕೊಪ್ಪಳ ಅಲ್ಲ, ಕುಷ್ಟಗಿ ಡಿಪೋ ಗಾಡಿ, ಸಾರಿ. ತಾವರಗೆರೆ ಹುಬ್ಬಳ್ಳಿ ಮಂಗಳೂರು ಗಾಡಿ. ತಾವರಗೆರೆ, ಕುಷ್ಟಗಿ, ಗದಗ, ಹುಬ್ಬಳ್ಳಿ, ಅಂಕೋಲ, ಕುಂದಾಪುರ, ಉಡುಪಿ, ಮಂಗಳೂರು ಕುಷ್ಟಗಿ ಡಿಪೋ ಗಾಡಿ ಜಸ್ಟ್ ಈಗ ಬಂದಿದೆ. 7:30 ಟೈಮ್ ಇವಾಗ. ಅದಾಗಿ ಇಲ್ಲಿರೋ ಗಾಡಿ ಯಲ್ಲಾಪುರ ಗಾಡಿ ನೋಡಿ. ಯಲ್ಲಾಪುರ 4ನೇ ಗಾಡಿ ನೋಡಿ, ಯಲ್ಲಾಪುರ ಡಿಪೋ ಗಾಡಿ, ಎಲ್ಲ ಹುಬ್ಳಿ ಮಂಗಳೂರು ಗಾಡಿ. ಯಲ್ಲಾಪುರ 4ನೇ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಯಾವುದಂತ ನೋಡೋಣ. ಓ, ಇಳಕಲ್ ಮಂಗಳೂರು ನೋಡಿ. ಇಳಕಲ್, ಐಹೊಳೆ, ನರಗುಂದ, ಸಿರಸಿ, ಮಂಗಳೂರು, ಉಡುಪಿ, ಹುಬ್ಳಿ ಟಚ್ ಆಗಲ್ಲ ನೋಡಿ ಗಾಡಿ. ಇಲ್ಲಿ ಬರ್ತಾ ಗಾಡಿ ಬಂದ್ಬಿಟ್ಟು ಮಂಗಳೂರು ಮಡಿಕೇರಿ ಗಾಡಿ ನೋಡಿ, ಮಂಗಳೂರು ಥರ್ಡ್ ಡಿಪೋ ಗಾಡಿ. ಇಲ್ಲಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೀಳಗಿ ಉಡುಪಿ ಮಂಗಳೂರು ಗಾಡಿ. ಬೀಳಗಿ, ಗಡ್ಡಿನಕೆರೆ ಕ್ರಾಸ್, ನವಲಗುಂದ, ನವಲಗುಂದ, ಹುಬ್ಬಳ್ಳಿ, ಸಿರ್ಸಿ, ಕುಮಟಾ, ಹೊನ್ನಾವರ, ಅಂಕೋಲ, ಸಾರಿ ಅಂಕೋಲ ಹೋಗಲ್ಲ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು. ಅದಾಗಿ ಇಲ್ಲಿ ನೋಡಿ ತಾವರಗೆರೆ ಕುಷ್ಟಗಿ ಮಂಗಳೂರು ಗಾಡಿ ಇದೆ ಇಲ್ಲಿ. ಅದು ತಾವರಗೆರೆ ಕುಷ್ಟಗಿ ಮಂಗಳೂರು, ಇದು ತಾವರಗೆರೆ ಕುಷ್ಟಗಿ ಮಂಗಳೂರು, ಎರಡೆರಡು ಗಾಡಿ. ಕುಷ್ಟಗಿ ಡಿಪೋನೇ ಅದನ್ನು ಸೇಮ್. ತಾವರಗೆರೆ ಕುಷ್ಟಗಿ, ಗದಗ, ಹುಬ್ಬಳ್ಳಿ, ಅಂಕೋಲ, ಉಡುಪಿ, ಮಂಗಳೂರು. ಈ ಕಡೆ ಇರೋ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಫಾದರ್ ಮುಲ್ಲಾ ಆಸ್ಪತ್ರೆ ಅಂತ ಇದು ಮುಲ್ಲಾರ್ ಆಸ್ಪತ್ರೆಯಿಂದ ಅದರ ದಾವಣಗೆರೆ, ಶಿವಮೊಗ್ಗ, ಮಂಗಳೂರು ಗಾಡಿ. ತೀರ್ಥಹಳ್ಳಿ, ಕುಂದಾಪುರ, ಮಣಿಪುರ, ಉಡುಪಿ, ದಾವಣಗೆರೆ ಫಸ್ಟ್ ಡಿಪೋ. ನೋಡಿ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಕೊಪ್ಪಳ ಡಿಪೋ ಗಾಡಿ, ಕನಕಗಿರಿ, ಕೊಪ್ಪಳ, ಮಂಗಳೂರು ಗಾಡಿ ಇದು. ಈ ಪಕ್ಕದಲ್ಲಿ ಬಂದು ಕಲಬುರಗಿ ಗಾಡಿ, ಲಾಂಗೆಸ್ಟ್ ರೂಟ್ ನೋಡಿ ಯಾರು ನೋಡಿ. ಈ ಬಂದಿದ್ದು ಕರಡಿ ಮಂಗಳೂರು, ಇಳಕಲ್ ಡಿಪೋದ ಇದನ್ನು ಕರಡಿ ಮಂಗಳೂರು. ಅದು ಇಳಕಲ್ ಮಂಗಳೂರು, ಇದು ಕರಡಿ ಮಂಗಳೂರು. ವಯ ಇಳಕಲ್, ಗಜೇಂದ್ರಗಡ, ಗದಗ, ಹುಬ್ಳಿ. ಆಲ್ಮೋಸ್ಟ್ ಗಾಡಿಗಳು ಉತ್ತರ ಕನ್ನಡ ಹುಬ್ಳಿನೇ ಬಂದೇ ಬರೋದು. ಕೆಲವೊಂದು ಗಾಡಿಗಳು ಮಾತ್ರ ಹುಬ್ಳಿ ಬರಲ್ಲ ನೋಡಿ. ಇಲ್ಲಿರೋ ಗಾಡಿ ಕಲಬುರಗಿ ಹುಬ್ಬಳ್ಳಿ ಮಂಗಳೂರು ಲಾಂಗೆಸ್ಟ್ ರೂಟ್ ಅದು. ಇಲ್ಲಿ ಎಷ್ಟು ಮಧ್ಯಾಹ್ನ 1 ಗಂಟೆ ಬಿಡ್ತಾನೋ ಎಷ್ಟು ಗಂಟೆ ಬಿಡ್ತಾನೋ ನಂಗೆ ಗೊತ್ತಿಲ್ಲ, ಟೈಮಿಂಗ್ ನಂಗೆ ಅಷ್ಟು ಐಡಿಯಾ ಇಲ್ಲ. ಹುಬ್ಬಳ್ಳಿ, Jevargi, Shahapur, Surapur, Lingsugur, Kushtagi, Gadag, Hubballi, Kalghatgi, Yellapur, Ankola, Kumta, Honnavar, Bhatkal, Udupi, Mangaluru, Kalaburagi second depot ಗಾಡಿ. ಅದಾಗಿಂದ ಇಲ್ಲಿ ಬಂದು ಗಂಗಾವತಿ ಮಂಗಳೂರು ಗಾಡಿ ನೋಡಿ. ಗಂಗಾವತಿ ಕೊಪ್ಪಳ ಡಿಪೋ ಗಾಡಿ ಗಂಗಾವತಿಯಿಂದ ಆಪರೇಟ್ ಆಗುತ್ತೆ. ಗಂಗಾವತಿ, ಗದಗ, ಹುಬ್ಬಳ್ಳಿ, ಉಡುಪಿ, ಮಂಗಳೂರು ಗಾಡಿ. ಇಲ್ಲಿರೋ ಗಾಡಿ ಗಜೇಂದ್ರಗಡ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇಷ್ಟು ಗಾಡಿ ಬೆಳಗ್ಗೆ ಇಷ್ಟು ಗಾಡಿ ಎಲ್ಲ ಆಪ್ರೇಟ್ ಆಗೋದು. ಇವೆಲ್ಲ ನೈಟ್ ಆಡಿಂಗ್ ಗಾಡಿ ನಿಮ್ಗೆ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.